XXL ಎಲ್ಲ ಸಿಗುತ್ತೆ. ಈ ಥರ ಬಂಡಲ್ ಬರುತ್ತೆ.
ಹಾಂ sir.
ಇದು 105.
Okay, 105 sir.
ಆಮೇಲೆ ನೆಕ್ಸ್ಟ್ ರೇಂಜ್
Okay, 105 ರೂಪಾಯಿ ಸರ್.
105 ರೂಪಾಯಿ. ಇದು ನೆಕ್ಸ್ಟ್ ಕಾಸ್ಟ್ ಬರುತ್ತೆ 110 ರೂಪಾಯಿ.
ಹಾಂ ಸರ್.
110ರ ವರ್ಕಲ್ಲಿ ಐಟಮ್ ಬರುತ್ತೆ. ಇದ್ರಾಗೂ ಸೈಜ್ ಬರುತ್ತೆ L, XL, XXL.
ಹಾಂ ಸರ್.
ಇದು 4 ಪೀಸ್ ಪ್ಯಾಕ್ ಬರುತ್ತೆ.
ಓಕೆ.
ಈ ಥರ ಡಿಸೈನ್ಸ್ ಅಂಬ್ರೆಲಾ ಸ್ಟೈಲಲ್ಲಿ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಇದು ಟ್ರೆಂಡಿಂಗ್ ಇದೆ ಈಗ.
ಓಕೆ,
ಇದು ನಿಮ್ಗೆ ಹೋಲ್ಸೇಲ್ ರೇಟ್ 160 ಬಂಡಲ್ಲಿ.
ಇದು 160 ಬೀಳುತ್ತೆ.
ಹಾಂ, ಒಂತೆ M, L, XL, XXL ಬರುತ್ತೆ.
ಹಾಂ sir.
ಈ ಥರ 4 Piece pack ಬರುತ್ತೆ.
Okay okay sir.
ಇದ್ರಾಗ M, L, XL, XXL ಬರುತ್ತೆ. ಇದ್ರಾಗ ತುಂಬ ಡಿಸೈನ್ ಇದೆ.
Okay sir.
ಅದು ಮತ್ತು ಇದು ಟ್ರೆಂಡಿಂಗ್ ಐಟಮ್ ಇದು.
ಹಾಂ sir.
ನಿಮ್ಗೆ ಹೋಲ್ಸೇಲ್ price sir 230 ಬೀಳುತ್ತೆ.
Okay sir.
230 ರೂಪಾಯಲ್ಲಿ Pant set ಪೂರ ಟಾಪು ಬರುತ್ತೆ.
230. Okay sir.
ಹಾಂ, 230.
230ಯಲ್ಲಿ sir.
ನಿಮ್ಗೆ ಹೋಲ್ಸೇಲ್ ಪ್ರೈಸ್ 340 ಬೀಳುತ್ತೆ ಸರ್.
Okay, 340 rupees sir.
ಇದು 340ಯಲ್ಲಿ pant, top, dupatta 3 piece set ಬರುತ್ತೆ ಸರ್.
Okay okay. ಯಾಕಂದ್ರೆ
ಇದಂತರ ಇದು sir only Alia cut, Naira cut ಬರುತ್ತೆ ಲಾಂಗ್ ಅಂಬ್ರೆಲಲ್ಲಿ.
ಹಾಂ ಸರ್.
ಇದು ಸೆಟ್ ವೈಸ್ ಬರುತ್ತೆ M to XXL.
ಓಕೆ.
ಇದ್ರಾಗೂ ಸುಮಾರು ಡಿಸೈನ್ ಬಂದಿದ್ದಾವೆ ಈಗ.
ಹಾಂ ಸರ್.
ಇದಾದ್ರು ಟ್ರೆಂಡಿಂಗ್ ಐಟಮ್ ಇದೆ.
ಹಾಂ ಸರ್.
ಈಗ ಆಲಿಯಾ ಕಟ್, ನೈರಾ ಕಟ್ ತುಂಬ ಟ್ರೆಂಡಿಂಗ್ ಇದೆ ಸರ್. ಇದ್ರಾಗ ನಿಮ್ಗೆ ಕಲೆಕ್ಷನ್ ಡಿಸೈನ್ಸ್ ಭಾಳ ಬರುತ್ತೆ.
ಹೌದು ಸರ್.
ಈ ಥರ ಡಿಸೈನ್ಸ್ ಬರುತ್ತೆ ನಮ್ಮ ಹತ್ರ.
ಓಕೆ.
ಆಲಿಯಾ ಕಟ್, ನೈರಾ ಕಟ್ ಹೋಲ್ಸೇಲಲ್ಲಿ 260 ಬೀಳುತ್ತೆ sir.
ಹಾಂ ಸರ್. ಇದೆ 260 rupees sir.
260 sir minimum.
ಹಾಂ
Next ಈಗ ಆಲಿಯಾ ಪೀಸ್ 3 ಪೀಸ್ ಬರುತ್ತೆ ಸರ್. ಇದು ಆಲಿಯಾ ನೈರಾ ಈಗ ಟ್ರೆಂಡಿಂಗ್ ಇದೆ ಸರ್.
ಹಾಂ, ಅಲಿಯಾ 3 ಪೀಸ್ ಸರ್.
ಇದು ವಿತ್ Dupatta pant set ಬರುತ್ತೆ.
ಹಾಂ sir.
ಇದು ನೋಡಿ, top Matching pant ಬರುತ್ತೆ, ದುಪಟ್ಟ ಬರುತ್ತೆ.
Okay okay sir. Okay sir.
ಇದು M to XXL ವರೆಗೂ ಬರುತ್ತೆ. ಡಿಸೈನ್ಸ್ ತುಂಬ ಸಿಗುತ್ತೆ sir.
ಹಾಂ ಸರ್.
Designs every week update ಆಗುತ್ತೆ.
okay.
ಡಿಸೈನ್ಸ್ ಈಗ ಕಲೆಕ್ಷನ್ ಭಾಳ ಬಂದಿದೆ ಇದರಲ್ಲಿ. ಈಗ ರಂಜಾನಲ್ಲಿ, ಉಗಾದಿಯಲ್ಲಿ ಭಾಳ ಸೇಲ್ ಇದೆ ಸರ್.
ಹಾಂ ಸರ್.
ಇದು ಡಿಸೈನ್ಸ್ ತುಂಬ ಇದೆ.
ಹೌದು ಸರ್.
ಈ ಥರ ಬಂಡಲ್ ಬರುತ್ತೆ ಸರ್ ಇದು.
ಹಾಂ ಸರ್.
ಅದಾವ ಸರ್, ವೆರೈಟೀಸ್ ಅಪ್ಡೇಟ್ ಆಗ್ತಿರ್ತಾವೆ. ಇದು ನೋಡಿ, ಇದು ಜಾರ್ಜೆಟಲ್ಲಿ ಪ್ಯಾಂಟ್, ದುಪಟ್ಟ, ಟಾಪ್.
ಹಾಂ ಸರ್.
ಇದು ಹೋಲ್ಸೇಲ್ ರೇಟ್ 400, 400 ತುಂಬ.
Okay sir. 400 sir ಇದು. Okay sir. Hi friends, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಸ್ಯಾಟಲೈಟ್ ಕಾಂಪ್ಲೆಕ್ಸ್ದಲ್ಲಿ. ಈ ಕಾಂಪ್ಲೆಕ್ಸ್ ಸ್ನೇಹಿತರೆ ನಿಮಗೆ ಬರೋದು ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಈ ಸೈಡ್ ನೀವು ಬಂತಂದ್ರೆ ಸೀದಾ ನಿಮಗೆ ಕಾರ್ಪೊರೇಷನ್ ಇದೆ, ಹುಬ್ಳಿ ಕಾರ್ಪೊರೇಷನ್ನು. ಕಾರ್ಪೊರೇಷನ್ ಸ್ವಲ್ಪ ಮುಂದ್ಗಡೆ ಬಂದ ತಕ್ಷಣ ಇದು ನಿಮಗೆ ಸಿಗ್ನಲ್ ಸಿಗತ್ತೆ. ಆ ಸಿಗ್ನಲ್ನಿಂದ ನೀವು ಏನಿದೆ ಕೊಪ್ಪಿಕರ್ ರೋಡ್ ಇದೆಯಲ್ಲ, ಕೊಪ್ಪಿಕರ್ ರೋಡ್ಗೆ ಹೋಗೋದು. ರೋಡ್ದಲ್ಲಿ ನಿಮಗೆ ನಡಕ್ಕಿದು ಕಾಂಪ್ಲೆಕ್ಸ್ನ ಬರುತ್ತೆ ಸ್ಯಾಟಲೈಟ್ ಕಾಂಪ್ಲೆಕ್ಸ್ದಲ್ಲಿ. ಈಗ ಸ್ನೇಹಿತರೆ, ಸ್ಯಾಟಲೈಟ್ ಕಾಂಪ್ಲೆಕ್ಸ್ ಇದೆ. ಸ್ಯಾಟಲೈಟ್ ಕಾಂಪ್ಲೆಕ್ಸ್ ಒಳಗಡೆ ಹೋಗೋಣ. ನಿಮ್ಗೆ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನಿಮಗೆ ತೋರಿಸ್ಕೊಡ್ತೇನೆ. ಈಗ ಸದ್ಯಕ್ಕೆ ಅಂತ ಹೇಳಿದರೆ ನಿಮಗೆಲ್ಲ ಟಾಪು, ಕುರ್ತೀಸ್ ಎಲ್ಲ ಬ್ರ್ಯಾಂಡೆಡ್ ಕಲೆಕ್ಷನ್ನ ನಿಮಗೆ ಒಳ್ಳೇದು ಕಲೆಕ್ಷನ್ ಬೇಕಂತ ಹೇಳಿದರೆ ಈ ಶಾಪ್ದಲ್ಲಿ ನೀವು ಬರ್ಬೋದು. ಯಾಕಂದರೆ ಈ ಶಾಪ್ದಲ್ಲಿ ನಿಮ್ಗೆ ಏನಿದೆಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ. ಎಲ್ಲ ಶೋರೂಮ್ದಲ್ಲಿ ಮಾರೋದು ಆ ಥರ ಕಲೆಕ್ಷನ್ ರೀಸನೇಬಲ್ ಪ್ರೈಸ್ ಒಳಗೆ ಸಿಗತ್ತೆ. ಅದೇ ಥರ ನಿಮಗೆ ಡೈಲಿ ಯೂಸು ಟಾಪ್ಸ್, ಕುರ್ತೀಸು ಎಲ್ಲ ಬೇಕಂತ ಹೇಳಿದರೆ ಅದನ್ನು ನೀವು ಎಲ್ಲ ಬರ್ಬೋದು. ಈಗ ಶಾಪ್ ಹತ್ರ ಹೋಗೋಣ ಫ್ರೆಂಡ್ಸ್, ಹೋಗಿ ನಿಮಗೆ ಅಲ್ಲಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಈಗ ಇಲ್ಲೇ ನಿಮಗೆ ಲಿಫ್ಟ್ ಇದೆ ಸ್ನೇಹಿತರೆ. ಲಿಫ್ಟ್ ಬಾಜುನ ನಿಮ್ಗೆ ಏನಿದೆ ಅಲ್ಲ, ಇಲ್ಲೇ Brand Mart, the Brand Mart ಅಂಥೇಳಿ ಒಂದು ಶಾಪ್ ಇದೆ. ಇಲ್ಲೆಲ್ಲ ನೀವು ನೋಡ್ಕೋಬೋದು. ಇದರ ಶಾಪ್ ಏನಿದೆ ಅಲ್ಲ, ಇವ್ರದ್ದು ಶಾಪ್ ಇದು. ಇಲ್ಲಿ ನಿಮಗೆಲ್ಲ ರಿಟೇಲ್ ಸಿಗತ್ತೆ. ಈಗ ನಾವು ಸದ್ಯಕ್ಕೆ ಅಂತ ಹೇಳಿದರೆ ಹೋಲ್ಸೇಲ್ದು ಎಲ್ಲ ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನೋಡ್ಕೊಳ್ಳೋಣ. ಇಲ್ಲೆಲ್ಲ ನೀವು ನೋಡ್ಕೋಬೋದು. ಈ ಥರ ಎಲ್ಲ ನಿಮಗೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ. ನಿಮಗೆ ಯಾವ ಪ್ರೈಸಲ್ಲಿ ಬೇಕಲ್ಲ ಆ ಪ್ರೈಸಲ್ಲಿ ಎಲ್ಲ ಕಲೆಕ್ಷನ್ ಸಿಗತ್ತೆ. ಇಲ್ಲೆಲ್ಲ ನೋಡ್ಕೋಬೋದು ನೀವು. ಈಗ ಸದ್ಯಕ್ಕೆ ಶಾಪ್ ಒಳಗಡೆ ಬಂದೀವಿ ಸ್ನೇಹಿತರೆ. ನಾವು ಯಾವ್ಯಾವ ಪ್ರೈಸ್ ಇದೆ, ಏನೇನಿದೆ ಅದೆಲ್ಲ ನಿಮಗೆ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಬಟ್ ಈಗ ಹೋಲ್ಸೇಲ್ದಲ್ಲಿ ನಿಮ್ಗೆ ಯಾವ ರೇಟಿಗೆ ಸಿಗುತ್ತೆ, ಏನೇನು ಸಿಗುತ್ತೆ, ಇಲ್ಲೇನು ಎಲ್ಲ ಕಲೆಕ್ಷನ್ ಇದೆ ಅದನ್ನು ಎಲ್ಲ ನೋಡ್ಕೋಬೋದು. ಈ ಥರ ನಿಮಗೆ ಎಲ್ಲ ಪ್ಲಾಜೋ ಆಯಿತು, ಪ್ಲಾಜೋದಲ್ಲಿ ಈ ಥರ ಎಲ್ಲ ತುಂಬ ಥರದ್ದು ಕಲೆಕ್ಷನ್ ಇದೆ ಇವ್ರ ಹತ್ರ. ಟಾಪ್, ಕುರ್ತೀಸ್, ಲೆಗಿನ್ಸ್ ಎಲ್ಲ ನಿಮಗೆ ಒಂದೇ ಶಾಪ್ದಲ್ಲಿ ಸಿಗುತ್ತೆ. ಅದು ಯಾವ್ಯಾವ ಕಲೆಕ್ಷನ್ ಅದಾವೆ, ಏನೇನು ಅದಾವೆ ಅದೆಲ್ಲ ತಿಳ್ಕೊಳ್ಳೋಣ. ಈಗ ಸರಿಗೆ ಬೆಟ್ಟಾಗಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ ಎಲ್ಲರಿಗೂ.
ಹಾಂ ಸರ್, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಹೆಸರನ್ನು ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಸಂತೋಷ್ ಅಂತ. ನಮ್ಮ ಫರ್ಮ್ ಹೆಸರು ಬ್ರ್ಯಾಂಡ್ ಮಾರ್ಟ್.
ಹಾಂ ಸರ್. ಹಾಂ ಸರ್.
ಹುಬ್ಬಳ್ಳಿಯಲ್ಲಿ ಸ್ಯಾಟಲೈಟ್ ಕಾಂಪ್ಲೆಕ್ಸಲ್ಲಿ ಇದೆ.
ಹಾಂ ಸರ್.
ನಾವು ರಿಟೇಲ್ ಹಾಗೂ ಹೋಲ್ಸೇಲ್ ಎರಡೂ ಕವರ್ ಮಾಡ್ತೇವೆ.
ಹಾಂ ಸರ್.
ಹೋಲ್ಸೇಲಲ್ಲಿ ನಮ್ಮ ಹತ್ರ kurti, kurti set, two piece, three piece, Alia, Naira ಎಲ್ಲ ಸಿಗುತ್ತೆ.
ಹಾಂ ಸರ್.
ನಮ್ಮ ಕಡೆ ಹೋಲ್ಸೇಲ್ ಆಲ್ರೆಡಿ ಸ್ಟಾರ್ಟ್ ಆಗಿದ್ದೇವೆ.
ಹಾಂ
ಹೋಲ್ಸೇಲಲ್ಲಿ ನಮ್ಮ ಹತ್ರ ಬೆಳಗಾವಿ, ಬಾಗಲಕೋಟ್, ಗದಗ, ಕೊಲ್ಹಾಪುರ್ ಭಾಳ ಕಸ್ಟಮರ್ಸ್ ಇದಾವೆ.
ಹಾಂ ಸರ್.
ನೀವು ಮಿನಿಮಮ್ 10,000ಲಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಅಂಗಡಿಯಲ್ಲಿ ಅಥವಾ ಮನೆಯಲ್ಲಿ ನಿಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು.
ನೀವು ಮೊದಲು ಎಲ್ಲ ರಿಟೇಲ್ ಅಷ್ಟು ಕೊಡ್ತಿದ್ದೀರಿ ಸರ್, ಬಟ್ ಈಗ ಹೋಲ್ಸೇಲ್ ಸ್ಟಾರ್ಟ್ ಮಾಡಿದ್ದೀರಾ ಅದಕ್ಕೆ? ಯಾಕಂದರೆ ಅದರ ಸಲುವಾಗಿ ಹೋಲ್ಸೇಲ್ ಸ್ಟಾರ್ಟ್ ಮಾಡಿದ್ದೀರಾ?
ಹೋಲ್ಸೇಲ್ ಸರ, ಮನೆಯಲ್ಲಿ ಮಾರೋರು ಭಾಳ ತುಂಬ ನಿಮ್ಮ ಕಡೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸರ್.
ಹಾಂ.
ಹೋಲ್ಸೇಲು ನಮ್ಮ ಮನೆಗೆ ಮಾರ್ಲಿಕ್ಕೆ ಕೊಡಿ, ಅಂಗಡಿಯವರು ಅಪ್ರೋಚ್ ಮಾಡಿದೆ ಸರ್.
ಹ್ಞೂ. ಹಾಂ, ಓಕೆ.
ಹಾಗಾಗಿ ಈಗ ಹೋಲ್ಸೇಲ್ ಸ್ಟಾರ್ಟ್ ಮಾಡಿದ್ದೇವೆ ಎಲ್ಲ.
ಯಾಕಂದರೆ ಎಲ್ಲರೂ ಕೇಳ್ತಾಯಿದ್ರು ನಮ್ಮ ಹೋಲ್ಸೇಲ್ ಬೇಕು, ಹೋಲ್ಸೇಲ್ ಬೇಕು ಅಂಥೇಳಿ, ಅದ್ರ ಸಲುವಾಗಿ ಹೋಲ್ಸೇಲ್ ಸ್ಟಾರ್ಟ್ ಮಾಡಿದ್ದೀರಾ?
ಇಲ್ಲ, ನಮ್ಮ ಹತ್ರ ತುಂಬ ರೀಸನೇಬಲಲ್ಲಿ ಸಿಗುತ್ತೆ ಸರ್. ಎಕ್ದಮ್ 2 piece, 3 piece, Alia, Naira ಏನು ಟ್ರೆಂಡಿಂಗ್ ಇದೆ, ಹೊಸ ಕಲೆಕ್ಷನ್ ತುಂಬ ಒಳ್ಳೆ ರೇಟಲ್ಲಿ ಕೊಡತ್ತೀವಿ.
ಹಾಂ ಹಾಂ ಸರ್.
ಹಾಗೆ ರಿಟೇಲ್ ಕಸ್ಟಮರು ಅಪ್ರೋಚ್ ಮಾಡಿದರು, ನಮ್ಗೆ ಹೋಲ್ಸೇಲ್ ತುಂಬ ರೀಸನೇಬಲ್ ರೇಟ್ ಇದೆ ಸರ್, ಹೋಲ್ಸೇಲ್ ಸ್ಟಾರ್ಟ್ ಮಾಡಿ ಅಂತ.
ಹಾಂ.
ಈಗ ಹೋಲ್ಸೇಲ್ ಸ್ಟಾರ್ಟ್ ಮಾಡಿದ್ದೀವಿ ಸರ್ ಎಲ್ಲ.
ಹ್ಞೂ. ಓಕೆ ಸರ್, ಸ್ವಲ್ಪ ನಮ್ಮ ಇವ್ರಿಗೆ ಯಾವ ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ತೋರಿಸ್ಕೊಡಿ ಸರ್.
Okay sir.
Sir, ಯಾವ ಪ್ರೈಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್, ಹೋಲ್ಸೇಲಲ್ಲಿ ಓನ್ಲಿ ಕುರ್ತೀಸ್ ಬೇಕಂದ್ರೆ ನಿಮ್ಗೆ 105ಲಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಶಾಂಪಲ್ ತೋರಿಸಿದ್ದೀನಿ.
ಹಾಂ ಸರ್.
ಶಾಂಪಲ್ ನೋಡಿ, ಈ ಥರ ಡಿಸೈನ್ ಬರುತ್ತೆ.
ಓಕೆ.
ನಾಲ್ಕು ಪೀಸ್ ಪ್ಯಾಕ್ ಬರುತ್ತೆ.
ಹಾಂ ಸರ್.
ಇಲ್ಲಿ ನೋಡಿ ಶಾಂಪಲು, ಈ ಥರ ಬಂಡಲ್ ಬರುತ್ತೆ.
ಓಕೆ.
ನಾಲ್ಕು ನಾಲ್ಕು ಪೀಸ್ ಬಂಡಲ್ ಬರುತ್ತೆ. ಈ ಥರ ನಿಮಗೆ ನಾಲ್ಕು ನಾಲ್ಕು ಬರುತ್ತೆ.
ನಾಲ್ಕು ನಾಲ್ಕು ಪೀಸ್ ಬಂಡಲ್ ಬರುತ್ತೆ ಸರ್ ಇದು.
L, XL, XXL ಎಲ್ಲ ಸಿಗುತ್ತೆ. ಈ ಥರ ಬಂಡಲ್ ಬರುತ್ತೆ.
ಹಾಂ sir.
ಇದು 105.
Okay, 105 sir.
ಆಮೇಲೆ ನೆಕ್ಸ್ಟ್ ರೇಟ್
Okay, 105 ರೂಪಾಯಿ ಸರ್.
105 ರೂಪಾಯಿ. ಇದು ನೆಕ್ಸ್ಟ್ ಕಾಸ್ಟ್ ಬರುತ್ತೆ 110 ರೂಪಾಯಿ.
ಹಾಂ ಸರ್.
110ರ ವರ್ಕಲ್ಲಿ ಐಟಮ್ ಬರುತ್ತೆ. ಇದ್ರಾಗೂ ಸೈಜ್ ಬರುತ್ತೆ L, XL, XXL.
ಹಾಂ ಸರ್.
ಇದು 4 ಪೀಸ್ ಪ್ಯಾಕ್ ಬರುತ್ತೆ.
ಓಕೆ.
ಈ ಥರ ಡಿಸೈನ್ಸ್ ಬರುತ್ತೆ.
ಹಾಂ ಸರ್.
ಇದು ನೋಡಿ ಬಂಡಲ್, XL, XXL ಈ ಥರ ಎಲ್ಲ ಬಂಡಲ್ ಬರುತ್ತೆ.
ಓಕೆ, ಈ ಥರ bundle ಬರುತ್ತೆ ಸರ್ ಇದು. ಓಕೆ, ಇದೆಲ್ಲ ನಾಲ್ಕು ನಾಲ್ಕು ಪೀಸ್ ಬಂಡಲ್ ಇರುತ್ತೆ ಸರ್.
ನಾಲ್ಕು ನಾಲ್ಕು ಪೀಸ್ ಬಂಡಲ್ ಬರುತ್ತೆ ಸರ್.
ಹಾಂ ಸರ್.
110 ರೂಪಾಯಿ, 110.
110 ರೂಪಾಯಿ. ಓಕೆ, ಇದು ನಾವು ನಾಲ್ಕು ನಾಲ್ಕು ಪೀಸ್ ಬಂಡಲ್ಲ ಒಯ್ಬೇಕು ಸರ್.
ಇಲ್ಲಿಂದ ಸ್ಟಾರ್ಟ್ ಸರ್. ಒಯ್ಬೇಕು ಸರ್. ನಾಲ್ಕು ನಾಲ್ಕು ಹೋಲ್ಸೇಲಲ್ಲಿ ನಾಲ್ಕು ನಾಲ್ಕು ಬಂಡಲ್ ಕೊಡ್ತೀವಿ ಸರ್.
ಓಕೆ.
ಈ ಥರ ಡಿಸೈನ್ ಬರುತ್ತೆ.
ಹಾಂ ಸರ್.
ಆಮೇಲೆ ನಿಮ್ಗೆ ಇದ್ರಾಗ ಸುಪೀರಿಯರ್ ಬೇಕಂದ್ರೆ ಈ ಥರ ಅಂಬ್ರೆಲಾ ಸ್ಟೈಲಲ್ಲಿ ಬರುತ್ತೆ.
ಓಕೆ. ಹಾಂ ಸರ್.
ಇದು ಟ್ರೆಂಡಿಂಗ್ ಇದೆ ಈಗ.
ಓಕೆ,
ಇದು ನಿಮ್ಗೆ ಹೋಲ್ಸೇಲ್ ರೇಟ್ 160 ಬಂಡಲ್.
ಇದು 160 ಬರುತ್ತೆ ಸರ್.
ಹಾಂ, 160 ಸರ್. ಇದು ನೋಡಿ ಡಿಸೈನ್ಸ್ ಯಾವ ಥರ ಬರುತ್ತೆ ಇದ್ರಾಗ.
ಓಕೆ ಓಕೆ, ಇದೆಲ್ಲ ಆಲಿಯಾ ಕಟ್ಟದಲ್ಲಿ ಬರುತ್ತೆ ಸರ್ ಇದು.
ತುಂಬ ಡಿಸೈನ್ ಇದೆ ಸರ್, ತುಂಬ ಕಲೆಕ್ಷನ್ ಇದೆ ಇದರಲ್ಲಿ.
ಹಾಂ.
ನಿಮ್ಗೆ ಪ್ಯಾಟರ್ನ್ ಡಿಸೈನು ವೀಕ್ಲಿ ವೀಕ್ಲಿ change ಆಗಿರ್ತೈತಿ. ಹೊಸ ಹೊಸ ಅಪ್ಡೇಟ್ ಮಾಡ್ತೀವಿ ನಾವು.
ಓಕೆ.
ಫೋಟೋ ಗಿಟೋ ಕಸ್ಟಮರ್ಗೆ ಬಿಡುತ್ತೀವಿ.
ಹಾಂ ಸರ್.
ನೆಕ್ಸ್ಟ್ ಕಲೆಕ್ಷನಲ್ಲಿ ಬರುತ್ತೆ 2 piece pant top set ಬರುತ್ತೆ ಸರ್ ಇದು.
2 piece sir ಇದು.
ಇದು ನಿಮಗೂ ಇದೊಂದು ಓಪನ್ ಮಾಡಿ ತೋರಿಸಿದ್ದೀನಿ.
ಓಕೆ ಓಕೆ ಸರ್. ಹಾಂ ಸರ್.
ಇದು ಯಾವ ಥರ ಅಂದರೆ ಎಷ್ಟು ಹಿಟ್ ಇದೆ ಅಂದರೆ ಸರ್, ಇದು ಭಾಳ ಟ್ರೆಂಡಿಂಗ್ ಇದೆ ಸರ್ ಇದು.
ಫುಲ್ ಟ್ರೆಂಡಿಂಗ್ ನಡೀತಾ ಇದೆ ಸರ್.
ಈಗ ಸಮ್ಮರ್ ಸ್ಟಾರ್ಟ್ ಅಲ್ಲ, ಇಲ್ಲಿ ನೋಡಿ ಸರ್, ಟಾಪು ಮತ್ತು ಮ್ಯಾಚಿಂಗ್ ಪ್ಯಾಂಟ್ ಬರುತ್ತೆ, 2 ಪೀಸ.
ಓಕೆ. ಹಾಂ ಸರ್. ಓಕೆ ಸರ್.
ಇದು ಕೊಂಬೋ ಬರುತ್ತೆ, M L XL XXL ವರೆಗೂ ಬರುತ್ತೆ.
ಹಾಂ sir.
ಈ ಥರ 4 Piece pack ಬರುತ್ತೆ.
Okay okay sir.
ಇದ್ರಾಗ M L XL XXL ಬರುತ್ತೆ. ಇದ್ರಾಗ ತುಂಬ ಡಿಸೈನ್ ಇದೆ.
Okay sir.
ಅದು ಮತ್ತು ಇದು ಟ್ರೆಂಡಿಂಗ್ ಐಟಮ್ ಇದು.
ಹಾಂ sir.
ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಸರ್ 230 ಬೀಳುತ್ತೆ.
Okay sir.
230 ರೂಪಾಯಲ್ಲಿ Pant set ಪೂರ ಟಾಪು ಬರುತ್ತೆ.
230. Okay sir.
ಹಾಂ, 230ಯಲ್ಲಿ ನಿಮ್ಗೆ ಪೂರ M L XL XXL ತುಂಬ.
230ಯಲ್ಲಿ ಸರ್. Okay okay.
ಇದನ್ನು ನೋಡಿ ಸರ್, ಇನ್ನೊಂದು ಓಪನ್ ಮಾಡ್ತೀನಿ.
ಹಾಂ ಸರ್.
ಇದನ್ನು ನೋಡಿ, ಇದು ನೋಡಿರಿ, ಫುಲ್ ಸೈಜ್ ಬರುತ್ತೆ ಸರ್, ಕಟ್ ಸೈಜ್ ಬರೋದಿಲ್ಲ.
ಹಾಂ ಸರ್.
ಸೈಜ್ ನೋಡಿ ಸರ್, ಇದು ನೋಡಿ ಪೂರಾ ಸೈಜ್ ಪೂರಾ. ಮತ್ತು pant Matching pant ಬರುತ್ತೆ ಸರ್.
Okay sir.
ಇದು ಫುಲ್ ಸೈಜ್ ಬರುತ್ತೆ, M to XXL ವರೆಗೆ ಪೂರಾ ಸೈಜ್ ಬರುತ್ತೆ.
Okay sir.
ಇದ್ರಾಗ ನಿಮಗೆ 2 ದಿವಸಕ್ಕೊಮ್ಮೆ ಹೊಸ ಹೊಸ ಕಲೆಕ್ಷನ್ ಬರ್ತಿದೆ ಸರ್, ಡಿಸೈನ್ಸ್ ಅಪ್ಡೇಟ್ ಆಗ್ತಿರ್ತಾವೆ ನಿಮಗೆ.
Okay okay. ಹಾಂ ಸರ್.
ಆಮೇಲೆ ಇದು ನೋಡಿ ಸರ್, ಪೂರಾ ಕಲೆಕ್ಷನ್ ಇದು. ಇದ್ರಾಗ ಭಾಳ ಡಿಸೈನ್ಸ್ ಅದಾವ, ಪೂರಾ ಹೋಲ್ಸೇಲ್ ಸರ್.
ಓಕೆ, ಇದೆಲ್ಲ ಸರ್.
ಇದ್ರಾಗ ನೀವು ಸುಮಾರು 60-70 ಡಿಸೈನ್ ಸಿಗ್ತಾವೆ ಸರ್ ಇದ್ರೊಳಗೆ.
ಹಾಂ ಸರ್. ಓಕೆ, 60-70 ಡಿಸೈನ್ ನಮಗೆ ನೋಡೋಕೆ ಸಿಗುತ್ತೆ sir.
ಡಿಸೈನ್ ಸರ್ ಸಿಗುತ್ತೆ ನಿಮ್ಗೆ. ಹೋಲ್ಸೇಲ್ Price 230 ಬೀಳುತ್ತೆ ಸರ್ ಇದು.
Okay okay. 230 rupees. Okay okay sir. ಇಲ್ಲೇನು ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ಇನ್ನೂ ತುಂಬ ಇದೆ, ಅದು ಎಲ್ಲ ಕವರ್ ಮಾಡೋಣ ಸರ್. ಇದು ಯಾಕಂದರೆ ಇದು ಒಂದೇ ಕಲರ್ ಇದೆ ಸರ್ ಎಲ್ಲ, ಯಾಕಂದರೆ 4 piece.
ಹಾಂ, ಒಂದೇ ಕಲರ್ ಬರುತ್ತೆ Sir, M to XXL ಒಂದೇ ಕಲರ್ ಬರುತ್ತೆ.
ಹಾಂ ಸರ್.
ನಿಮ್ಗೆ ಇದ್ರಾಗ ಬೇರೆ ಬೇರೆ ಶೇಡ್ಸ್ ಬೇಕಾದ್ರು ಕಲರ್ ಬೇಕಂದ್ರೂ ಅದು ಸಿಗುತ್ತೆ. ಇಲ್ಲಿ ನೋಡಿ, ಬೇರೆ ಬೇರೆ 2 ಪೀಸಲ್ಲಿ ಬೇರೆ ಬೇರೆ ಕಲರ್ಸು, L XL ನಿಮ್ಗೆ ಒಂದೇ ಸೈಜಲ್ಲಿ ಬೇರೆ ಬೇರೆ ಕಲರ್ಸ್ ಬರುತ್ತೆ ಇದು.
ಓಕೆ, ಈ ಥರ. okay ಓಕೆ, 4 ಕಲರ್ ಬರುತ್ತೆ ಸರ್.
ಹಾಂ, ಇದು ಒಂದೇ ಕಲರಲ್ಲಿ ಸೈಜ್ ಎಲ್ಲ ಬರುತ್ತೆ ನಿಮ್ಗೆ, M L XL XXL.
Okay okay okay.
ಇದರಲ್ಲಿ ಕಲರ್ಸ್ ಬೇರೆ ಬೇರೆ ಬರುತ್ತೆ, ಸೈಜ್ ಒಂದೇ ಬರುತ್ತೆ. ಇದು XL Bundle.
ಹಾಂ ಹಾಂ sir. XL bundle sir.
ಹಾಂ, ಇದು ನಿಮ್ಗೆ XXL bundle. ಇದರ XXL ಅಲ್ಲಿ 4 ಕಲರ್ ಬರುತ್ತೆ.
ಹಾಂ ಸರ್. 4 ಕಲರ್ ಬರುತ್ತೆ.
ಹಾಂ,
ಓಕೆ ಓಕೆ ಸರ್. ಯಾಕಂದ್ರೆ ನಮಗೆ ಆ ಥರನೂ ಸಿಗುತ್ತೆ, ಈ ಥರನೂ ಸಿಗುತ್ತೆ ಸರ್.
ಆ ಥರನೂ ಸಿಗುತ್ತೆ, ಈ ಕಲರ್ ಸಿಗುತ್ತೆ. ನಿಮ್ಗೆ ಒಂದೇ ಕಲರಲ್ಲಿ 4 ಸೈಜ್ ಸಿಗುತ್ತೆ, ಇಲ್ಲಾಂದ್ರೆ ಒಂದೇ ಸೈಜಲ್ಲಿ 4 ಕಲರು ಸಿಗುತ್ತೆ.
ಹಾಂ, 4 ಕಲರು ಸಿಗತ್ತೆ.
ಹಾಂ,
ಓಕೆ ಸರ್.
ಇದು 2 ಪೀಸ್ 230 ಆದ ನಂತರ ಇದೊಂದಿದೆ ಸರ್. ಇದು ಒಳ್ಳೆ ಐಟಮ್, ಅದಕ್ಕಿಂತ ಚಲೋ ಬರುತ್ತೆ, ವರ್ಕ್ ಬರುತ್ತೆ.
ಹಾಂ ಸರ್.
ಇದು ನೋಡಿ, ಹಾಂ, ಇದು ನೋಡಿ ಸರ್, ಇದು 4 ಪೀಸ್ ಬಂಡಲ್ ಬರುತ್ತೆ, ಪೂರಾ ವರ್ಕ್ ಬರುತ್ತೆ ಸರ್, ಪ್ಯಾಂಟ್ ಮ್ಯಾಚಿಂಗ್ ಬರುತ್ತೆ.
ಹಾಂ ಸರ್, ವರ್ಕ್ ಬರುತ್ತೆ ಸರ್ ಇದು. ಓಕೆ. ಹಾಂ ಸರ್.
ಇದ್ರಾಗೂ ನಿಮ್ಗೆ ಬೇರೆ ಬೇರೆ ಡಿಸೈನ್ ಸಿಗುತ್ತೆ, ಈ ಥರ ಡಿಸೈನ್ಸ್ ಬರುತ್ತೆ.
ಓಕೆ, ಮ್ಯಾಚಿಂಗ್ ಪ್ಯಾಂಟ್. ಹಾಂ ಸರ್.
ಇದು ನಿಮ್ಗೆ wholesale Price 260 sir.
Okay sir.
ಇದು ಭಾಳ ಒಳ್ಳೇದಿದೆ ಸರ್, ಭಾಳ ಫಾಸ್ಟ್ ಮೂವ್ಮೆಂಟ್ ಇದೆ ಇದು. ಈಗ ಇದು ಮನ್ಯಾಗ ಮಾರೋರು, ಅಂಗಡಿ ಸ್ಟೋರಲ್ಲಿ ಮಾರೋರು, ಇದು ಭಾಳ ಚಲೋ ಐಟಮ್ ಇದೆ ಸರ್.
ಓಕೆ, ಯಾಕಂದರೆ ನಮಗೆ ಹಾಂ ಸರ್.
ಈ ಥರ ಬಂಡಲ್ ಬರುತ್ತೆ ಸರ್ ಇದರೆಲ್ಲ.
ಓಕೆ ಓಕೆ ಸರ್.
ಈ ಥರ ಬಂಡಲ್ 4 4 ಪೀಸ್ ಬಂಡಲ್ ಬರುತ್ತೆ.
ಹಾಂ ಸರ್.
ಇದ್ರಾಗೂ Size M L XL double ಬರುತ್ತೆ.
okay.
ಪೂರಾ ವರ್ಕ್ ಐಟಮ್ ಇದು, ಭಾಳ ಚೆನ್ನಾಗಿದೆ ಐಟಮ್ ಇದು.
ಹಾಂ ಸರ್. ಓಕೆ, ಫುಲ್ ವರ್ಕ್ ಇರುತ್ತೆ, ಎಂಬ್ರಾಯ್ಡ್ರಿ ವರ್ಕ್ ನಮಗೆ ಟಿಕ್ಲಿ ವರ್ಕ್ ಸಿಗುತ್ತೆ.
ಇದು ಹಾಂ, ಫುಲ್ ವರ್ಕ್ ಇರುತ್ತೆ ಸರ್. 4 4 ಪೀಸ್ ಬಂಡಲ್ ಬರುತ್ತೆ, M L XL XXL 260 ಬೀಳುತ್ತೆ ನಿಮ್ಗೆ ಇದು.
Okay sir. 260 rupees.
ಹ್ಞೂ,
Okay sir. ಯಾಕಂದರೆ 30 ರೂಪಾಯಿ ನಾವು ಡಿಫ್ರೆನ್ಸ್ ಕೊಟ್ಟರೆ ಒಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಸರ್.
ವರ್ಕ್ ಫುಲ್ ಬರುತ್ತೆ ಸರ್, ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ.
ಆರಾಮಾಗಿ ನಾವು 400 ರೂಪಾಯಿ ಆರಾಮಾಗಿ ಸೇಲ್ ಮಾಡ್ಬೋದು.
ಹಾಂ, 450 500 ಆರಾಮ್ ಸೇಲ್ ಆಗುತ್ತೆ ಸರ್ ಇದು.
Okay okay sir. Okay.
ಈಗ 2 ಪೀಸಲ್ಲಿ ಆದ ಸರ್, ಈಗ 3 ಪೀಸ್ ಇದೆ.
ಹಾಂ ಸರ್.
ಕೆಲವೊಬ್ರು ದುಪಟ್ಟನೂ ಕೇಳುತ್ತಾರೆ. ಇದು ವಿತ್ ದುಪಟ್ಟ ಬರುತ್ತೆ ಸರ್ ಇದು.
ಹಾಂ ಸರ್.
ಇದು ಬೇಸಿಕಲಿ ಬರುತ್ತೆ, ಪ್ಯಾಂಟು 3 ಪೀಸ್ ಬರುತ್ತೆ, ಮ್ಯಾಚಿಂಗ್ ಪ್ಯಾಂಟ್ ಬರುತ್ತೆ, ಮತ್ತು 2.25 ಮೀಟ್ರ್ ದುಪಟ್ಟ ಬರುತ್ತೆ.
ಓಕೆ ಸರ್. ಹಾಂ ಸರ್. ಓಕೆ.
ಎಕ್ದಮ್ ದೊಡ್ಡ ಸೈಜಲ್ಲಿ.
2.25 ಮೀಟರ್ ಸರ್.
ಹಾಂ, ಪ್ಯೂರ್ ಕಾಟನ್ ಬರುತ್ತೆ ಸರ್ ಇದು. ಇದು ಸಮ್ಮರಿಗೆ ಎಕ್ದಮ್ ಹಿಟ್ ಐಟಮು, ಎಕ್ದಮ್ ದೊಡ್ಡ ಸೈಜ್ ದುಪಟ್ಟ ಬರುತ್ತೆ.
ಹಾಂ ಸರ್. ಓಕೆ.
ಇದರಲ್ಲೂ ತುಂಬ ಕಲೆಕ್ಷನ್ ಸಿಗುತ್ತೆ ಸರ್ ನಿಮಗೂ. ಇದು 4 ಪೀಸಿನ ಬಂಡಲ್ ಬರುತ್ತೆ, M to XXL.
ಹಾಂ ಸರ್.
ಹಾಂ ಸರ್.
ಈ ಥರ ಡಿಸೈನ್ ಬರುತ್ತೆ ಎಲ್ಲ, ನಾಲ್ಕು ನಾಲ್ಕು ಬಂಡಲ್ ಬರುತ್ತೆ.
ಓಕೆ.
ಡಿಸೈನ್ಸ್ ತುಂಬ ಸಿಗುತ್ತೆ ಸರ್ ಇದು. ಇದರಲ್ಲೂ ನಿಮ್ಗೆ 30-40 ಡಿಸೈನ್ಸ್ ಅವೈಲೇಬಲ್ ಇರುತ್ತೆ ಯಾವಾಗಾದ್ರೂ ಬಂದರು.
ಕಲೆಕ್ಷನ್ ಅಂತ ಹೇಳಿದರೆ ತುಂಬ ಚೆನ್ನಾಗಿದೆ ಸರ್.
ಹಾಂ, ವಿತ್ ದುಪಟ್ಟ ಭಾಳ ಚೆನ್ನಾಗಿದೆ ಸರ್ ಇದು ಮೂಮೆಂಟು. ಕೆಲವೊಬ್ರು ದುಪಟ್ಟ ಕೇಳ್ತಾರಲ್ಲ, ದುಪಟ್ಟ ಇದ್ದದ್ದು ಬರುತ್ತೆ.
ಓಕೆ ಓಕೆ. ಹಾಂ sir.
ಇದು ನಿಮ್ಗೆ ಹೋಲ್ಸೇಲ್ ಪ್ರೈಸ್ 340 ಬೀಳುತ್ತೆ ಸರ್ ಇದು.
Okay. 340 rupees sir.
340ಯಲ್ಲಿ pant, top, dupatta 3 piece set ಬರುತ್ತೆ ಸರ್.
Okay okay. ಯಾಕಂದ್ರೆ ನಾವು ಈಗ ಟೇಲರ್ಗೆ ಹೋತಂದ್ರೆ ಅಲ್ಲೇ 300 ರೂಪಾಯಿ 400 ರೂಪಾಯಿ ಕೊಡಬೇಕು, ಮತ್ತು ಬಟ್ಟೆದು ಸಪ್ರೇಟ್ ಆಗುತ್ತೆ.
ಹೌದು ಸರ್, ಸ್ಟಿಚಿಂಗ್ ಚಾರ್ಜ್ 300 ಇದೆ. ಮತ್ತು ಟೂ ಇದು ಪ್ಯೂರ್ ಕಾಟನ್ ಇದೆ ಸರ್. ಸೈಜು ಎಲ್ಲ ಬರುತ್ತೆ ನಿಮಗೆ M to XXL ಮಟ್ಟ.
ಹಾಂ. Okay okay sir.
Wholesale price 340,
Okay okay sir. Okay, 340ದಲ್ಲಿ ನಮಗೆ ಟೋಟಲಾಗಿ ಸೆಟ್ಟು ಸಿಗುತ್ತೆ.
340 ಸೆಟ್ ಸಿಗುತ್ತೆ ಸರ್.
Okay sir. Okay.
ಇದ ನಂತರ ಸರ್ ಇದು ಬರುತ್ತೆ 3 ಪೀಸಲ್ಲಿ ವರ್ಕಲ್ಲಿ ಬರುತ್ತೆ.
ಹಾಂ ಸರ್.
ಇದು ವರ್ಕಲ್ಲಿ ಬರುತ್ತೆ. ಇದು 3 ಪೀಸ್ ಸೆಟ್ ಸರ್ ಇದು. ಇದು M L XL ಬರುತ್ತೆ.
ಹಾಂ ಸರ್.
ದುಪ್ಪಟ್ಟನು 2.25 ಮೀಟರ್ ದುಪ್ಪಟ್ಟ ಬರುತ್ತೆ, ಪ್ಯಾಂಟ್ ಬರುತ್ತೆ.
ಓಕೆ ಸರ್. ಹಾಂ ಸರ್. ಓಕೆ.
ಇದರಲ್ಲಿ ಸರ್ ತುಂಬ ಕಲೆಕ್ಷನ್ ಇದೆ. ಇದು ಹಿಟ್ ಐಟಮ್ ಸರ್. ಒಳ್ಳೆ ಡಿಸೈನ್ಸ್ ಬರುತ್ತೆ, ಎಲ್ಲ ವರ್ಕ್ ಗಿರ್ಕ್ ಎಲ್ಲ ಫುಲ್ ಬರುತ್ತೆ.
ಹಾಂ ಸರ್.
ಸೈಜ್ ಎಲ್ಲ ಕಟ್ ಸೈಜ್ ಬರಂಗಿಲ್ಲ, ಫುಲ್ ಸೈಜ್ ಬರುತ್ತೆ.
ಹಾಂ ಸರ್.
ತುಂಬ ಡಿಸೈನ್ಸ್ ಇದೆ ಸರ್. ಇದು ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಸರ್.
ಓಕೆ.
ನಿಮ್ಗೆ ಇದು ಕ್ವಾಂಟಿಟಿ ತೊಗೋಬೇಕು ಸರ್. ಇದು ಸ್ವಲ್ಪ ಸ್ವಲ್ಪ 10 ಪೀಸ್ 20 ಪೀಸ್ ಕೊಡಂಗಿಲ್ಲ ಸರ್.
ಹಾಂ ಸರ್.
ಸುಮಾರು 50 ಪೀಸ್ ತೊಗೊಂಡ್ರೆ ನಿಮ್ಗೆ ಇದು 375 ಬೀಳುತ್ತೆ ಸರ್.
ಹಾಂ.
ಇದು 375ದಲ್ಲಿ ಫುಲ್ ವರ್ಕ್ ಈ ಥರ ಬಂಡಲ್ ಬರುತ್ತೆ, ನಾಲ್ಕು ನಾಲ್ಕು piece bundle.
ಓಕೆ, 375 sir. Okay.
Big size available ಇದೆ ಸರ್.
ಹಾಂ ಸರ್.
ಬಿಗ್ ಸೈಜ್ ರೇಟ್ ಬೇರೆ ಬರುತ್ತೆ. ಬಿಗ್ ಸೈಜು 4, 5, 6 XL ವರೆಗೂ ಬರುತ್ತೆ.
ಓಕೆ.
4 ನಿಮ್ಗೆ ಬಿಗ್ ಸೈಜ್ ಬೇಕಂದ್ರೆ 420 ಬೀಳುತ್ತೆ. ಇವು XL, XL, XXL ತೊಗೊಂಡ್ರೆ ನಿಮ್ಗೆ ಇದು 370 ಬೀಳುತ್ತೆ.
ಹಾಂ sir. Okay sir.
370ರಲ್ಲಿ full work item.
Okay sir. ಯಾಕಂದರೆ ಸ್ನೇಹಿತರೆ ಎಲ್ಲ ನೋಡ್ಕೋಬೋದು, ನೀವು ವರ್ಕ್ ಇದೆ ನಿಮಗೆ.
ಡಿಸೈನ್ ಮಾತ್ರ ಭಾಳ ಬರುತ್ತೆ ಸರ್. ಇಲ್ಲಿ ನೋಡಿರಿ, ನಾಲ್ಕು ನಾಲ್ಕು ಪೀಸ್ ಬಂಡಲ್ ಬರುತ್ತೆ.
ಹೌದು ಸರ್, ಎಲ್ಲ ಮಿರರ್ ವರ್ಕ್ ಇದೆ.
ನಾಲ್ಕು ನಾಲ್ಕು piece L, XL, XXL ಎಲ್ಲ ಸೈಜ್ ಬರುತ್ತೆ. ಮತ್ತು ಇದು ಪೂರಾ ತುಂಬ ಹಿಟ್ ಐಟಮ್ ಸರ್ ಇದು.
ಓಕೆ ಸರ್.
ಇದು ಭಾಳ ಫಾಸ್ಟ್ ಮೂವ್ಮೆಂಟ್ ಇದೆ ಸರ್ ಇದು.
ಹಾಂ.
ದುಪಟ್ಟ ವರ್ಕಲ್ಲಿ ಕಮ್ಮಿ ರೇಟಲ್ಲಿ ತುಂಬ ಒಳ್ಳೆ ಐಟಮ್ ಸರ್ ಇದು.
ಹೌದು ಸರ್.
ಇದು ನಮ್ಮ ಮನೆ ಮಾರೋರು ಎಲ್ಲ ಭಾಳ ಮಂದಿ ಹೋಗ್ತಾರೆ.
ಹೌದು ಹೌದು ಸರ್.
ಬಾಗಲಕೋಟ್, ಗದಗ್, ಬೆಲ್ಗಾಮಲ್ಲಿ ಭಾಳ ಹಿಟ್ ಇದೆ ಸರ್ ಇದು.
ಹಾಂ. ಹೌದು ಸರ್.
ಒಯ್ದರ್ ಒಂದ್ಸಲ 100 ಪೀಸ್, 150 ಪೀಸ್ ಕಲೆಕ್ಷನ್ ನಿಮ್ಗೆ ಎವ್ರಿ ವೀಕ್ ಅಪ್ಡೇಟ್ ಆಗಿದೆ ಸರ್.
ಯಾಕಂದ್ರೆ ಕಲೆಕ್ಷನ್ ಆ ಥರ ಇದೆ ಸರ್ ಇದು. ಹಾಂ ಸರ್.
ಸುಮಾರು ಒಂದ್ಸಲ ಬಂದ್ರೆ 60-70 ಡಿಸೈನ್ ಬರುತ್ತೆ. 4 ದಿವ್ಸಕ್ಕೊಮ್ಮೆ 5 ದಿವ್ಸಕ್ಕೊಮ್ಮೆ ಹೊಸ ಡಿಸೈನ್ ಬರ್ತಿದೆ ಸರ್.
ಹಾಂ. ಹಾಂ ಸರ್.
ಒಂದ್ಸಲ ಕಸ್ಟಮರ್ ನಮ್ಮ ಜೋಡಿ ಟಚ್ ಆದ್ರೆ ಅವ್ರಿಗೆ ವಾಟ್ಸಪ್ಪಲ್ಲಿ ಅಪ್ಡೇಟ್ ಮಾಡ್ತೀವಿ ಸರ್ ನಾವು ಏನಿದ್ರು.
ಓಕೆ ಓಕೆ ಸರ್. ಅವ್ರು ಬರೀ ಹಾಯ್ ಅಂತ ಕಳ್ಸಿದ್ರೆ ಸಾಕು, ಅವ್ರಿಗೆ ಅಪ್ಡೇಟ್ ಎಲ್ಲ ಹೋಗುತ್ತೆ ಸರ್.
ಸರ್ ಅಂಗಡಿ ಹೆಸರು ಇಲ್ಲಾಂದ್ರೆ ಏರಿಯಾ ಯಾವ ಊರಿಂದ ಕೇಳತ್ತಾರ ಅಂತ ವಾಟ್ಸಪ್ ಮಾಡಿಬಿಟ್ಟು sir update designs Alia cut, Naira cut, straight cut, 2 piece ಎಲ್ಲ ಅವ್ರಿಗೆ ವಾಟ್ಸಪ್ ಮಾಡಿಬಿಡ್ತಿದ್ದೀವಿ.
ಹ್ಞೂ. ಹಾಂ. Okay okay sir.
ಇದಂತರ ಇದು sir only Alia cut, Naira cut ಬರುತ್ತೆ ಲಾಂಗ್ ಅಂಬ್ರೆಲಲ್ಲಿ.
ಹಾಂ ಸರ್.
ಇದು ಸೆಟ್ ವೈಸ್ ಬರುತ್ತೆ M to XXL.
ಓಕೆ.
ಇದ್ರಾಗೂ ಸುಮಾರು ಡಿಸೈನ್ ಬಂದಿದ್ದಾವೆ ಈಗ.
ಹಾಂ ಸರ್.
ಇದಾದ್ರು ಟ್ರೆಂಡಿಂಗ್ ಐಟಮ್ ಇದೆ.
ಹಾಂ ಸರ್.
ಈಗ ಆಲಿಯಾ ಕಟ್, ನೈರಾ ಕಟ್ ತುಂಬ ಟ್ರೆಂಡಿಂಗ್ ಇದೆ ಸರ್. ಇದ್ರಾಗ ನಿಮ್ಗೆ ಕಲೆಕ್ಷನ್ ಡಿಸೈನ್ಸ್ ಭಾಳ ಬರುತ್ತೆ.
ಹೌದು ಸರ್.
ಈ ಥರ ಡಿಸೈನ್ಸ್ ಬರುತ್ತೆ ನಮ್ಮ ಹತ್ರ.
ಓಕೆ.
ಆಲಿಯಾ ಕಟ್, ನೈರಾ ಕಟ್ ಎಲ್ಲ ಮಿಕ್ಸ್ ಈ ಥರ ಡಿಸೈನ್ ಬರುತ್ತೆ.
ಹಾಂ ಸರ್.
ನಾಲ್ಕು ನಾಲ್ಕು ಸೆಟ್ ಬರುತ್ತೆ. M L XL XXL ಬರುತ್ತೆ.
ಹಾಂ sir.
ಇದ್ರಾಗ ನಿಮ್ಮ ಡಿಸೈನ್ಸ್ ಹಾಂ ನಾಲ್ಕು ಸೈಜ್ ಇರುತ್ತೆ ಸರ್.
ಓಕೆ, ನಾಲ್ಕು ಸೈಜ್ ಇರತ್ತೆ ಸರ್.
ಒಂದೇ ಕಲರಲ್ಲಿ ನಾಲ್ಕು ಸೈಜ್ ಬರುತ್ತೆ ಸರ್.
ಓಕೆ. ಹಾಂ ಸರ್.
ಬೆನಿಫಿಟ್ ಏನು ಹೇಳ, ನೀವು ಇದ್ರಾಗ M to XXL ತೊಗೊಂಡ್ರೆ ಎಲ್ಲ ಸೈಜ್ ತೋರ್ಸಕ್ಕೆ ಬರುತ್ತೆ.
ಹಾಂ ಸರ್.
ಈಗ ನೀವು ಒಂದಕ್ಕೆ ನಾಲ್ಕು ಕಲರ್ ಬೇರೆ ಬೇರೆ ತೊಗೊಂಡ್ರೆ ಸರ್, ಒಂದೇ ಕಲರ್ ಒಂದೇ ಸೈಜ್ ಬರುತ್ತೆ.
ಹೌದು. ಹೌದು ಹೌದು ಸರ್.
XL ಅಲ್ಲಿ ನಾಲ್ಕು ಕಲರ್ ಬಂದುಬಿಡ್ತಾವೆ, ಸೈಜ್ ಸಿಗಂಗಿಲ್ಲ.
ಹೌದು.
ಇದ್ರಾಗ ನೀವು ತೊಗೊಂಡ್ರು ಒಂದೇ ಕಲರ್ ಬರುತ್ತೆ, ಅದ್ರ ಸೈಜಸ್ ಬರುತ್ತೆ M to XXL.
ಸೈಜ್ ಬರುತ್ತೆ sir.
ಇದರ ಸೆಲೆಕ್ಷನ್ ಆದ ಕಸ್ಟಮರಿಗೆ ಇದ್ರಾಗ ನೀವು ಎಮ್ ಕೊಡ್ಬೋದು, ಎಲ್ಲು ಕೊಡ್ಬೋದು.
ಹೌದು.
ಇನ್ನು ನೀವು ಒಂದೇ ಕಲರ್ ತೊಗೊಂಬಿಟ್ರಿ ಸರ್, ಒಂದೇ ಕಲರ್ದಾಗ ನಾಲ್ಕು ಕಲರ್ ತೊಗೊಂಬಿಟ್ರಿ ಸೈಜ್ ಒಂದೇ ಬರುತ್ತೆ, ಕಲರ್ ಅಷ್ಟೇ ಬದಲಿ ಬದಲಿ ಬರುತ್ತೆ, ಸೈಜ್ ಕೊಡೋಕೆ ಬರಂಗಿಲ್ಲ.
ಹೌದು ಸರ್. ಸೈಜ್ ಒಂದೇ ಬರುತ್ತೆ. ಯಾಕಂದ್ರೆ ಎಕ್ಸೆಲ್ ಫುಲ್ ಸೇಲ್ ಆತಂದ್ರೆ ಮತ್ತು ನೀವು ಎಕ್ಸೆಲ್ ಅಷ್ಟೇ ತೊಗೊಳಂಗಿಲ್ಲ, ಮತ್ತು
ಹಾಂ ತೊಗೋಬೇಕು.
ಹಾಂ, ಇದ್ರಾಗ ನಿಮ್ಗೆ ಕಲರ್ ಒಂದೇ ಬರುತ್ತೆ, ಅದು ಸೈಜಸ್ ಎಲ್ಲ ಬರುತ್ತೆ.
ಬರಬೇಕಾ?
ಕಸ್ಟಮರ್ ನಾವು ಸೆಲೆಕ್ಟೆಡ್ ಕಲರ್ ಆರ್ಡರ್ ಮಾಡ್ತೀವಿ ಸರ್, ಸೆಲೆಕ್ಟೆಡ್ ಡಿಸೈನ್ಸ್ ತರಿಸ್ತೀವಿ.
ಹೌದು ಹೌದು ಸರ್. ಹಾಂ ಸರ್.
ಅದು ನಿಮ್ಗೆ ಕಾಂಬಿನೇಷನ್ ಕಸ್ಟಮರಿಗೆ ಕೊಡೋಕ್ಕಾಗೈತಿ.
ಓಕೆ.
ಎಮ್ ಇದ್ರಾಗ ನಂಗೆ ಎಮ್ ಕೊಡ್ರಿ, ಎಲ್ ಕೊಡ್ರಿ ಅಂದ್ರೆ ನೀವು ಕೊಡ್ಬೋದು ಸರ್.
ಹೌದು ಸರ್.
ನೀವು ನಾಲ್ಕು ಕಲರ್ ಒಂದೇ ಸೈಜ್ ಒಂದೇ ಅಂದ್ರೆ ನಿಮ್ಗೆ ಕಲರ್ ಇದು ಸೈಜಸ್ ಕೊಡೋಕ್ಕಾಗಂಗಿಲ್ಲ.
ಹೌದು ಸರ್. ಹೌದು ಸರ್.
ತುಂಬ ಕಲೆಕ್ಷನ್ ಇದ್ರಾಗೂ ಭಾಳ ಇಲ್ಲ ಸರ್ ಕಲೆಕ್ಷನ್. ಡಿಸೈನ್ ಅಪ್ಡೇಟ್ ಆಗುತ್ತೆ, ವಾರಕ್ಕೊಮ್ಮೆ ಅಪ್ಡೇಟ್ ಆಗುತ್ತೆ.
ಹಾಂ ಸರ್.
ಇದ್ರಾಗೂ ನಿಮ್ಗೆ ವೀಕ್ಲಿ ವೀಕ್ಲಿ ಡಿಸೈನ್ಸ್ ಬರ್ತಿರ್ತಾವೆ ಇದ್ರಾಗೇನಿಲ್ಲ.
ಹೌದು ಸರ್.
ಹ್ಞೂ,
ಓಕೆ ಸರ್. ಯಾಕಂದರೆ ಕಲೆಕ್ಷನ್ ಅಂತ ಹೇಳಿದರೆ ಸ್ನೇಹಿತರೆ ಇನ್ನೂ ತುಂಬ ಇದೆ, ಇಲ್ಲಿ ಎಲ್ಲ ನಿಮಗೆ ಇಟ್ಟಿದ್ದಾರೆ, ನೀವು ನೋಡ್ಬೋದು.
ಹಾಂ
ಯಾಕಂದರೆ ಅಷ್ಟು ನಾವು ಕವರ್ ಮಾಡಬೇಕಂದ್ರೆ ಒಂದೇ ವಿಡಿಯೋದಲ್ಲಿ ಆಗಲ್ಲ. ಈ ಥರ ನಿಮಗೆ ಕ್ರಾಪ್ ಟಾಪ್ ಎಲ್ಲ ಬೇಕಂತ ಹೇಳಿದರೆ ಜೀನ್ಸ್ ಮೇಲೆ ಹಾಕ್ಕೊಳ್ಳೋದು ಆ ಥರ ಎಲ್ಲ ಟಾಪ್ಸ್ ಎಲ್ಲ ಬೇಕಂತ ಹೇಳಿದರೆ ಆ ಥರ ಟಾಪ್ಸು ಈ ಶಾಪ್ದಲ್ಲಿ ಸಿಗತ್ತೆ. ಒಂದು ಸತ ಶಾಪಿಗೆ ನೀವು ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ಕಲೆಕ್ಷನ್ನ ನೀವು ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ. ಒಂದು ಸತ ಈ ಶಾಪಿಗೆ ವಿಸಿಟ್ ಕೊಡಿರಿ ಸ್ನೇಹಿತರೆ. ಯಾಕಂದ್ರೆ ಒಂದೇ ಕಲೆಕ್ಷನ್ ಇಲ್ಲ, ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ ಸ್ನೇಹಿತರೆ. ಸರ್, ಇದರದ್ದು ಒಂದು ಪ್ರೈಸ್ ತಿಳಿಸ್ಕೊಡಿ ಸರ್, ಯಾವ ಪ್ರೈಸ್ ಇದೆ?
ಇದು ನಿಮ್ಗೆ ಹೋಲ್ಸೇಲಲ್ಲಿ 260 ಬೀಳುತ್ತೆ sir.
260 rupees sir.
260 sir. Minimum 25-30 piece ತೊಗೋಬೇಕು ಸರ್.
ಹಾಂ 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 ಸರ್.
4 ಪೀಸ್ 8 ಪೀಸ್ ನಾವು ಹೋಲ್ಸೇಲ್ ಕೊಡೋಂಗಿಲ್ಲ. ಮಿನಿಮಮ್ ಇದ್ರಾಗಲಿ ನಿಮ್ಗೆ 5-6 ಡಿಸೈನ್ ತೊಗೊಂಡ್ರೆ 20-25 ಪೀಸ್ ಆಗುತ್ತೆ. 260 ಬೀಳುತ್ತೆ ಹೋಲ್ಸೇಲು.
ಹಾಂ ಸರ್. Okay sir.
Next ಈಗ ಆಲಿಯಾ ಪೀಸ್ 3 ಪೀಸ್ ಬರುತ್ತೆ ಸರ್. ಇದು ಆಲಿಯಾ ನೈರಾ ಈಗ ಟ್ರೆಂಡಿಂಗ್ ಇದೆ ಸರ್.
ಹಾಂ, ಅಲ್ಲೇ 3 ಪೀಸ್ ಸರ್.
ಇದು ವಿತ್ Dupatta pant set ಬರುತ್ತೆ.
ಹಾಂ sir.
ಇದು ನೋಡಿ, top Matching pant ಬರುತ್ತೆ, ದುಪಟ್ಟ ಬರುತ್ತೆ.
Okay okay sir. Okay sir.
ಇದು M to XXL ವರೆಗೆ ಬರುತ್ತೆ. ಡಿಸೈನ್ಸ್ ತುಂಬ ಸಿಗುತ್ತೆ sir.
ಹಾಂ ಸರ್.
Designs every week update ಆಗುತ್ತೆ.
ಓಕೆ.
ಡಿಸೈನ್ಸ್ ಈಗ ಕಲೆಕ್ಷನ್ ಭಾಳ ಬಂದಿದೆ ಇದರಲ್ಲಿ. ಈಗ ರಂಜಾನಲ್ಲಿ ಉಗಾದಿಯಲ್ಲಿ ಭಾಳ ಸೇಲ್ ಇದೆ ಸರ್.
ಹಾಂ ಸರ್.
ಇದು ಡಿಸೈನ್ಸ್ ತುಂಬ ಇದೆ.
ಹೌದು ಸರ್.
ಈ ಥರ ಬಂಡಲ್ ಬರುತ್ತೆ ಸರ್. ಇದು ನಿಮ್ಗೆ ಆಲಿಯಾ ನೈರಾ ಈ ಥರ ಡಿಸೈನ್ಸ್ ಬರುತ್ತೆ.
ಹಾಂ ಸರ್.
4 ಈ ಥರ ಡಿಸೈನ್ಸ್ ಬರುತ್ತೆ ಸರ್. ಈ ಥರ Design ದುಪಟ್ಟ ಸೇರಿ 4 M L XL XXL ಒಂದೇ ಬಂಡಲಲ್ಲಿ ಸಿಗುತ್ತೆ ನಿಮಗೆ.
ಹಾಂ sir. Okay sir.
designs ತುಂಬ ಇದೆ ಸರ್.
Okay okay sir.
ಕಲೆಕ್ಷನ್ ಅಪ್ಡೇಟ್ ಆಗುತ್ತೆ.
ಯಾಕಂದರೆ ಕಲೆಕ್ಷನ್ ಅಂತ ಹೇಳಿದರೆ ತುಂಬ ಇದೆ ಸರ್, ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ. ನೈರಾ ಕಟ್ ನಿಮಗೆ ಆಲಿಯಾ ಕಟ್ ಈ ಥರ ಎಲ್ಲ ನೀವು ಹುಡುಕಾಡಕತ್ತೀರ ಅಂತ ಹೇಳಿದರೆ ಈ ಶಾಪ್ದಲ್ಲಿ ವಿಸಿಟ್ ಮಾಡ್ಬೋದು.
ಇದು ನೋಡಿ ಸರ್, ಇದು ಪ್ಯೂರ್ ಕಾಟನಲ್ಲಿ ಬರುತ್ತೆ ಸರ್. ನಿಮ್ಗೆ Wholesale price 460 ಬೀಳುತ್ತೆ ಸರ್.
Pure cotton sir.
ಇದು 460 sir, ಎಕ್ದಮ್ Reasonable ಇದೆ.
460 sir. Okay okay sir.
ಮತ್ತು ಡಿಸೈನು ಟ್ರೆಂಡಿಂಗ್ ಬರುತ್ತೆ ಸರ್.
ಹಾಂ ಸರ್.
ಇದು ಬಟ್ಟೆನೂ ಚಲೋ ಇದೆ ಸರ್. ಬಟ್ಟೆ ಇನ್ನೊಂದು ಪೀಸ್ ಬೇಕಂದ್ರೆ ಉಸ್ ತೋರಿಸಿದೆ ನಾನು ನಿಮಗೆ.
ಓಕೆ.
ಬಟ್ಟೆ ಗಿಟ್ಟೆ ಸೈಜ್ ಕಟ್ ಸೈಜ್ ಬರಂಗಿಲ್ಲ ಸರ್. ಇದು ಪ್ಯೂರ್ ಜೈಪುರಿ ಮಟೀರಿಯಲ್ ಸರ್. ಇದು ಸೈಜ್ ಗೀಸ್ ಕಟ್ ಬರಂಗಿಲ್ಲ.
ಹಾಂ ಸರ್.
ಇಲ್ಲಿ ನೋಡಿ, XXL ಉಸ್ತಾ ಇದ್ದೇನೆ. ಟಾಪ್ ನೋಡಿ, ಫ್ಲೋರಲಲ್ಲಿ ಭಾಳ ಟ್ರೆಂಡ್ ಇದೆ.
Okay sir.
ಟಾಪ್ ಪ್ಯಾಂಟ್ ದುಪಟ್ಟ, ದುಪಟ್ಟ ಈ ಥರ ಬರುತ್ತೆ sir.
Okay sir.
Pant full size matching ಬರುತ್ತೆ. ಈ ಥರ ಭಾಳ ಫಾಸ್ಟ್ ಇದೆ ಸರ್. ಮನೆಯಲ್ಲಿ ಮಾರೋದಕ್ಕೆ, ಅಂಗಡಿಯಲ್ಲಿ ಮಾರೋದಕ್ಕೆ ಚಲೋ ಇದೆ, ಒಳ್ಳೆ ಐಟಮು.
Cost ಇದೆ ಸರ್, ಯಾಕಂದರೆ ಹೌದು ಸರ್, ಒಳ್ಳೆ ಕಲೆಕ್ಷನ್ ಇದೆ ಸರ್.
ರೇಟು ರೀಸನೇಬಲ್ ಇದೆ ಸರ್. ಇದ್ರಾಗೂ ಡಿಸೈನ್ಸ್ ಭಾಳ ಅದಾವೆ ನಮ್ಮ ಕಡೆ ಹೋಲ್ಸೇಲಲ್ಲಿ.
ಹಾಂ ಸರ್. ಓಕೆ ಸರ್.
ನಿಮ್ಗೆ ಕಾಸ್ಟ್ಲಿದಾಗ ಬೇಕಂದ್ರೆ ಕಾಸ್ಟ್ಲಿದಲ್ಲಿ ಬರುತ್ತೆ ಸರ್.
ಹಾಂ ಸರ್.
ಈ ಥರ ಮಸ್ಲಿನ್ ಇದೆ, ಇದು ಸ್ವಲ್ಪ ಹೆವಿಯಲ್ಲಿ ಬರುತ್ತೆ. ಇದು ಟ್ರೆಂಡಿಂಗ್ ಇದೆ ಸರ್. ಇದು ಮಸ್ಲಿನ್ ಬಟ್ಟೆ, ಪ್ಯಾಂಟ್ ಟಾಪ್ ದುಪಟ್ಟ ಬರುತ್ತೆ.
ಹಾಂ ಸರ್.
ಈ ಥರ ಪ್ಯಾಂಟು ದುಪಟ್ಟ ಟಾಪು ಮಸ್ಲಿನಲ್ಲಿ.
ಓಕೆ.
ಇದ್ರಾಗ ನಿಮ್ಗೆ ಒಳ್ಳೆ ರೇಟ್ ಹೆಚ್ಚಿಗೆ ಬೇಕಂದ್ರೂ ಸಿಗುತ್ತೆ ಸರ್.
ಹಾಂ ಸರ್.
ಇದು ನಿಮ್ಗೆ 650 ಬೀಳುತ್ತೆ ಸರ್ ಹೋಲ್ಸೇಲು.
650 sir wholesale.
ನಿಮ್ಮ ಕ್ಯಾಟ್ಲಾಗ್ ಪೀಸಸ್ ಬರುತ್ತೆ, ಈ ಥರ ಕ್ಯಾಟ್ಲಾಗ್ ಪೀಸಸ್ ಬರುತ್ತೆ.
Okay.
ಇವೆಲ್ಲ ಬ್ರ್ಯಾಂಡಿನ ಬರುತ್ತೆ ಸರ್ ಎಲ್ಲ.
ಹಾಂ ಸರ್.
ಈ ಥರ ಇವು 8 ಪೀಸಿನ ಪೌಚ್ ಬರುತ್ತೆ ಸರ್, ಬ್ಯಾಗ್ ಬರುತ್ತೆ.
ಹಾಂ ಸರ್.
ಈ ಥರ ಮಸ್ಲಿನಲ್ಲಿ ಸಿಗುತ್ತೆ, ಬೇಕಂದ್ರೆ ಇದು ಸಿಗುತ್ತೆ ನಿಮ್ಗೆ ಸರ್.
ಓಕೆ.
ಇವೆಲ್ಲ 650 680 ರೇಂಜ್ ಸರ್.
ಓಕೆ.
ಇದು ಆರ್ಗೆನ್ಸಾ ದುಪಟ್ಟ ಬರುತ್ತೆ, ಪ್ಯಾಂಟ್ ಬರುತ್ತೆ ಮ್ಯಾಚಿಂಗು.
ಹಾಂ ಸರ್. ಹ್ಞೂ.
ಈ ಥರ ಎಲ್ಲ ಹೆವಿಯಲ್ಲಿ ಭಾಳ ಬರುತ್ತೆ ಸರ್.
Okay sir.
ಇದು ಈ ಥರ ಚಿನಾನ್ ಬಟ್ಟೆ ಬರುತ್ತೆ ಸರ್.
ಇದು ಅಲ್ಲಿ ಆಲಿಯಾ ನೈರಲ್ಲಿ ಭಾಳ ಫ್ರೆಶ್ ಇದು.
ಓಕೆ ಸರ್.
ಚಿನೋನ್ ಅರ್ಬಿ ಅಂತ ಇರುತ್ತೆ.
ಹಾಂ ಸರ್.
ಇದ್ರಾಗು ಪ್ಯಾಂಟ್ ದುಪಟ್ಟ ಎಲ್ಲ ವರ್ಕ್ ದುಪಟ್ಟ ಬರುತ್ತೆ ಸರ್ ಇದು. ಇದು ಚೆನ್ನಾಗಿದೆ ಐಟಮು, ಫ್ಯಾನ್ಸಿ ಐಟಮು.
ಓಕೆ ಓಕೆ ಸರ್. ಯಾಕಂದ್ರೆ ಯಾವ ಥರ ನಿಮ್ಗೆ ಕಲೆಕ್ಷನ್ ಬೇಕು ಆ ಥರ ಕಲೆಕ್ಷನ್ ಸಿಗತ್ತೆ ಸರ್ ನಿಮಗೆ.
ಸುಮಾರು ಸಿಗುತ್ತೆ ಸರ್. ನಮ್ಮ ಹತ್ರ ಹೇಳಿ ನಿಮ್ಗೆ 110ರಲ್ಲಿ ಸ್ಟಾರ್ಟ್ ಆಗುತ್ತೆ, ಅಪ್ ಟು 850 900 ಮಟನೂ ಬರುತ್ತೆ.
ಹ್ಞೂ ಹ್ಞೂ ಓಕೆ ಸರ್. ಯಾಕಂದ್ರೆ ನಮಗೆ ಯಾವ ಥರ.
ಎಲ್ಲ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ ಸರ್. ವಿಸಿಟ್ ಅಂಗಡಿ ಮಾಡಿದ್ರೆ ನಾ ಎಲ್ಲ ಕಲೆಕ್ಷನ್ ತೋರಿಸ್ತೀನಿ.
ಹೌದೌದು ಸರ್.
ಇದ್ರಾಗ ಅಂಗಡಿಯಲ್ಲಿ ಶಾಪ್ ಇದೆ, ಗುಡಾನಲ್ಲಿ ವೆರೈಟೀಸ್ ಇದೆ ಸರ್.
ಹಾಂ ಹಾಂ ಸರ್.
ಈ ಥರ ಜಾರ್ಜೆಟ್ ಬೇಕಂದ್ರೆ ಜಾರ್ಜೆಟ್ದಾಗೂ ಇದಾವೆ ಸರ್.
ಓಕೆ.
ಭಾಳ ಅದಾವೆ ಸರ್, ವೆರೈಟೀಸ್ ಅಪ್ಡೇಟ್ ಆಗ್ತಿರ್ತಾವೆ. ಇದು ನೋಡಿ, ಇದು ಜಾರ್ಜೆಟಲ್ಲಿ ಪ್ಯಾಂಟ್ ದುಪಟ್ಟ ಟಾಪ್.
ಹಾಂ ಸರ್.
ಇದು ಹೋಲ್ಸೇಲ್ ರೇಟ್ 400, 400.
ಓಕೆ ಸರ್. 400 sir ಇದು.
ತುಂಬ ಸುಮಾರು ಇದ್ರಾಗೂ ಡಿಸೈನ್ಸ್ ಭಾಳ ಅದಾವೆ ಸರ್.
ಓಕೆ ಸರ್.
ಈ ಥರ ಕ್ಯಾಟ್ಲಾಗ್ ಪೀಸಸ್ ಬರುತ್ತೆ.
ಹಾಂ ಸರ್.
ಇದು ಕಾಟನಲ್ಲಿ ಕಾಟನ್, ಹಾಂ, ಕ್ಯಾಟ್ಲಾಗಲ್ಲಿ ನಿಮಗೆ ಸೆಟ್ ಬರುತ್ತೆ ಸರ್.
ಓಕೆ, ಕ್ಯಾಟ್ಲಾಗ್ ನಮಗೆ ಸೆಟ್ ಬೇಕಂತ ಹೇಳಿದ್ರೆ ಕ್ಯಾಟ್ಲಾಗ್ ಒಳಗೆ.
ಈ ಥರ ಸೆಟ್ ಬರುತ್ತೆ.
ಓಕೆ.
ಇದು ಪ್ಯಾಂಟ್ ಟಾಪ್ ದುಪಟ್ಟ.
ಹಾಂ ಸರ್.
ಇದು ಎಲ್ಲ ಡಿಸೈನ್ಸ್ ಅವೈಲೇಬಲ್ ಭಾಳ ಅದಾವೆ ಸರ್.
ಓಕೆ.
ಈ ಥರ ಡಿಸೈನ್ಸ್ ಇದು ನಿಮ್ಗೆ 480 ಬೀಳುತ್ತೆ ಸರ್ ಇದು.
480 ಸರ್.
480. ಇದ್ರಾಗೂ ಡಿಸೈನ್ಸ್ ಅದಾವೆ.
ಹಾಂ ಸರ್.
ಈ ಥರ ಹೆವಿ ಪೀಸ್ ಬೇಕಂದ್ರೆ ಹೆವಿ ಪೀಸಲ್ಲಿ ಈ ಥರ ಇವೆಲ್ಲ 900 850 ತರುವಾಗ ಡಿಸೈನ್ಸ್ ತುಂಬ ಬರುತ್ತೆ.
ಓಕೆ ಸರ್. ಹಾಂ ಸರ್.
ಅದೇ ಹೇಳಿದಿಲ್ಲ, ಶಾಪ್ ವಿಸಿಟ್ ಮಾಡಿದರೆ ಎಲ್ಲ ತೋರಿಸ್ತೀನಿ ಸರ್.
ಓಕೆ ಸರ್.
ಈ ನಾವು ಗುಡಾನಲ್ಲಿ ಶಾಪ್ ಸ್ವಲ್ಪ ಇದೆ.
ಹಾಂ. Okay sir.
ನೀವು ಶಾಪ್ ವಿಸಿಟ್ ಮಾಡಿದರೆ ನಿಮ್ಮ ಕಲೆಕ್ಷನ್ ಎಲ್ಲ ಸಿಗುತ್ತೆ.
Okay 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 okay, thank you sir.
ಹೋಲ್ಸೇಲ್ ಪ್ರೈಸ್ ಹಾಕ್ಕೊಡ್ತೀವಿ ಸರ್ ಎಲ್ಲ. S,
ಸ್ನೇಹಿತರೆ, ಕಲೆಕ್ಷನ್ ಅಂತೇಳಿದರೆ ತುಂಬ ಇದೆ. ಯಾಕಂದರೆ ಇಷ್ಟೆಲ್ಲ ಕಲೆಕ್ಷನ್ ಇದೆ, ಎಲ್ಲ ತೋರಿಸಿದ್ವಿ, ಇನ್ನೂ ತುಂಬ ಇದೆ. ಯಾಕಂದರೆ ಸೈಡು ಎಲ್ಲ ಶಾಪ್ ಇದೆ, ಅಲ್ಲೇನು ಎಲ್ಲ ರಿಟೇಲ್ ಹೋಲ್ಸೇಲ್ ಎಲ್ಲ ಮಾಡ್ತಾರೆ, ಅಲ್ಲೇನು ಎಲ್ಲ ಕಲೆಕ್ಷನ್ ಇದೆ. ಆ ಥರ ನಿಮಗೆ ಬೇಕಂತ ಹೇಳಿದರೆ ನೀವು ಎಲ್ಲ ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ಯಾಕಂದರೆ ಈ ಥರ ಕಲೆಕ್ಷನ್ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ನ ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ. ಒಂದು ಸತ ಈ ಶಾಪಿಗೆ ವಿಸಿಟ್ ಮಾಡಿರಿ. ಇವ್ರ ಸರ್ ನಂಬರ್ ಏನಿದೆಲ್ಲ, ಇವ್ರ contact number ಡಿಸ್ಪ್ಲೇ ಮೇಲೆ ಬರ್ತಾ ಇದೆ, ಅಲ್ಲಿ ನೀವು ಎಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು. ಲೊಕೇಶನ್ ಎಲ್ಲ ನಿಮಗೆ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ನಲ್ಲಿ, ಲೊಕೇಶನ್ ಇವ್ರ contact number ಅಲ್ಲೇನು ಕೊಟ್ಟಿರ್ತೇನೆ, ಅಲ್ಲಿಂದ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ಬೋದು ಸ್ನೇಹಿತರೆ.
ಲೈವ್ ಇಲ್ಲ.